ಎಲ್ಲ ಮಗಳ
ಹೊಯ್.
ಇಂಥ ಸಣ್ಣ ರೋಡ್ನ್ಯಾಗ ಇಂಥ ದೊಡ್ಡ ಕುಡುಕ್ ಬರಕ್ ಕುಂತನು, ನಿನಗೆ ಕಣ್ಣು ಕಾಣಲ್ಲ ಮಗನ.
ಹಾ. ಹಾ.
ಯಾಕಟ್ಟ ಬಂದೇವು ಪಿತೃಪಿಳ್ಳಿಗೆ?
ಹೈ.
ಯಾಕಟ್ಟ ಬಂದಿದ್ದಿಲ್ಲ?
ಹಾ, ಕುಡಿಬಾರ್ದು ಕುಡಿಬಾರ್ದು.
ಕುಡಿಬಾರ್ದು.
ಹಾ.
ಅವ್ರು ಯಾಕೆ ಮಾರ್ತಾರೋ?
ಅವ್ರ ಲಾಭ ಜಾಸ್ತಿ ಆಗ್ಲಿ ಅಂತ ಮಾರ್ತಾರೋ.
ನಾವು ಲಾಭ ಜಾಸ್ತಿ ಆಗ್ಲಿ ಅಂತ ನಾವು ಕುಡಿತೀವೋ. ಬಾರ್ ಮಾಲಕ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿವಿ ನಾವು.
ಅದಂಗ?
ಹೆಂಗಂತ ಕೇಳ್ತಿ?
ಹ್ಞೂ.
ದಿವ್ಸಕ್ಕೆ 5 ಕ್ವಾರ್ಟರ್ ಕುಡಿತೀನ.
ದಿವ್ಸಕ್ಕೆ 5 ಕ್ವಾರ್ಟರ್.
5 ಕ್ವಾರ್ಟರ್.
ಹಾ.
ಒಂದು ಕ್ವಾರ್ಟರ್ಗೆ 110 ರೂಪಾಯಿದಂಗ.
ಹಾ.
5 ಕ್ವಾರ್ಟರ್ಗೆ ಏಟಾತ್?
550 ರೂಪಾಯಿ ಆಯ್ತು.
30 ದಿವ್ಸಕ್ಕೆ ಏಟಾತ್?
ತಿಂಗಳಿಗೆ 16,500 ರೂಪಾಯಿ ಆಯ್ತು.
16,500 ರೂಪಾಯಿ ಬಾರ್ ಮಾಲಕ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿವಿ ನಾವು. ಬೆಂಕಿ ಮಾವ ನೀವು ಎಂಟ್ರ ಮಕ್ಳ ವಿಷಯಕ್ಕೆ ಬರ್ಬೇಡ್ರಿ.
ಹಾಂ.
ದಿವ್ಸಕ್ಕೆ 2 ಕ್ವಾರ್ಟರ್ ಕುಡಿತೀನಿ.
5 ಕ್ವಾರ್ಟರ್.
5 ಕ್ವಾರ್ಟರ್ ಅಂದ್ರೆ 5 ಖಾಲಿ ಬಾಟ್ಲಿ.
ಹಾಂ. ಹಾಂ.
30 ದಿವ್ಸಕ್ಕೆ ಏಟಾತ್?
150 ಬಾಟ ಅದು.
ಒಂದು ಬಾಟ್ಲಿ 1 ರೂಪಾಯಿದಂಗ 150 ಬಾಟ್ಲಿಗೆ ಏಟಾತ್?
150 ರೂಪಾಯಿ ಆಯ್ತು.
1 ರೂಪಾಯಿಗೆ ಒಂದು.
ಹಾಂ.
150 ರೂಪಾಯಿ.
ಹಾಂ.
1 ರೂಪಾಯಿ ಕೆಜಿ ಅಕ್ಕಿ ಬರ್ತೈತಿ.
ಹಾಂ.
ಸಂಸಾರ ಚಿಂತೆ ಎದಕ್ ಮಾಡ್ಬೇಕಂತೀನಿ ನಾ.
ಅಲ್ಲ ಮಗನಲ್ಲಿ ಸೆರೆ ಕುಡಿದು ಬಿಟ್ಟ.
ಅದ್ರಾಗ ಅತ್ತಿಂದ್ರಿಗೆ 2000 ರೂಪಾಯಿ ಫ್ರೀ ಫ್ರೀ ಫ್ರೀ.
ಹಾಂ. ಹೌದನ? ಲೇ ಸೆರೆ ಕೊಟ್ಟು ಮಗನ ಹಾಲು ಕುಡಿ, ಶಕ್ತಿ ಬರ್ತೈತಿ.
ಹಾಲು 8 ಲೀಟರ್ ಹಾಲು ಕುಡಿದಿ?
ಹಾಂ. ನಾ ದಿವ್ಸಕ್ಕೆ 5 ಲೀಟ್ರ್ ಹಾಲು ಕುಡಿತೀನಿ.
ದಿವ್ಸಕ್ಕೆ 5 ಲೀಟರ್ ಹಾಲು ಕುಡಿತೀನಿ ಅಂತೀವ.
ಹೌದೌದು.
ಅಂದ್ರೆ ಶಕ್ತಿ ಭಾಳ ಇರ್ಬೇಕು ನಿನ್ ಕಡೆ.
ಏ ಫುಲ್ ಐತಿ ಮಗನ.
ಆ ಯಾ ಹಾಲು ಕುಡಿತಿ?
ಹಾಂ. ನಂದಿನಿ ಹಾಲ.
ನಂದಿನಿ ಅಲ್ಲ ಅಂತೆ ಕಾಕ, ನಂದಿನಿ ನಂದಿನಿ.
ಹಾಂ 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 ಹಾಂ.
ಆ ಶಕ್ತಿ ಭಾಳ ಇರ್ಬೇಕು.
ಹೌದು.
ಹಂಗಂದ್ರ ಆ ಕಂಬಾಳಿ ಆಡ್ಸು,
ಐ ಆ ಕಾಂಬ ಹೆಂಗೆ ಅಲ್ಲಾಡ್ತೈತ್ಲೆ?
ಅಳ್ಳಾಡ್ಸು ಮತ್ತೆ ಹಾಲು ಕುಡಿತಿಲ್ಲ, ಕಂಬಾಳಿ ಆಡ್ಸು ಮತ್ತೆ ಅಳ್ಳಾಡಲ್ಲ.
ಹೌದು. ಅದ ಹೆಂಗೆ ಅಲ್ಲಾಡ್ತೈತ್ಲೆ ಮಗನ? ಹಾಂ.
ಸಿಂಪಲ್, ನಮ್ಮ ಕುಡುಕರಿಗೆ ಕೇಳ್ಬೇಕು.
ಅದಂಗ ಹೆಂಗ?
ಸಿಂಪಲ್, 190 ಹೊಡ್ತಾ ಹೊಡೆದು
90 ಹೊಡ್ತಾ ಹೊಡೆದು ಮುಂದೆ ಏನು ಮಾಡ್ಬೇಕು ಮಗನ?
ಹಿಂಗ್ ತಿರುಗಿ ನೋಡಿಬಿಟ್ರೆ ಸಾಕು, ತಾನೇ ಅಳ್ಳಾಡ್ತದ.
ಹಾಂ
ಅದು ಅಳ್ಳಾಡೋದಲ್ದೆ ನಾವು ಅಳ್ಳಾಡ್ತಿರ್ತೀವಿ.
ಹಾಂ
ಅಳ್ಳಾಡ ಅಳ್ಳಾಡ ಅಳ್ಳಾಡ್ಸ ಅಳ್ಳಾಡ್ಸ.
ಹಾಂ ಹಾಂ. ಎಲ್ಲ ಹೊಟ್ಟೆಗೆ ಏನು ತಿಂದು ಬಂದು ಯಾಕೋ ಗಬ್ಬು ನಾರಾಕತ್ತಿ ಮಗನ.
ಕಮಿಟಿಯರು ಅನ್ನ ಸಾರು ಬದ್ನಿಕಾಯಿ ಹಾಕ್ಬಿಟ್ರಿ, ಜಡ್ತನ್ ಜಡ್ದು ಬಿಟ್ಟೆ, ಹಿಂದೆ ಸೈಡಿಗೆ ಲೂಸ್ ಆಗ್ಬಿಟ್ಟೈತಿ.
ಹಾಂ ಹಾಂ. ಹೌದನ?
2 ನಿಮಿಷ ಬರ್ತೀನಿ.
ಸರಿ ಮಗನ, ಆ ಕಡೆ ದೂರ ಸರಿ. ಏನು ತಿಂದು ಬಂದು ಯಾರಿಗೆ ಗೊತ್ತು ಮಗನ? ಹಾಂ, ಏನು ತಿಂದು ಬಂದು ಯಾರಿಗೆ ಗೊತ್ತು?
ಅಲ್ಲ ಹಚ್ಚಿರೇನ್ರಿ?
ಛೇ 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 ಮಗನ, ಏನು ತಿಂದು ಬಂದಿಲ್ಲ ಹೊಟ್ಟೆಗೆ ಮಗನ? ಬಾಲಿಲಿ ಅಲ್ಲೋ ಮಗನ, ಈಗ ಇದು ಒರಿಜಿನಲ್ ವಿಗ್ಗು?
ನಮ್ಮ ಕಡೆ ಎಲ್ಲ ಒರಿಜಿನಲ್ ಸರ್, ಯಾವುದು ವಿಗ್ ಪಗ್ ಇಲ್ರಿ.
ಹೌದು ಅಲ್ಲ ಮಗನ, ಒರಿಜಿನಲ್ ಅಲ್ಲಿ ಏನು ಹಾಕ್ತಿಲ್ಲ ತಲೆಗೆ?
ಹೌದು, ಗೊಬ್ಬರ,
ಹಾಂ, ಯಾಕೆ ಗೊಬ್ಬರ?
ತಿಪ್ಪಿ ಗೊಬ್ಬರ.
ಹೋಲ್ ಬಿಡು. ಈ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಬಂದಿಲ್ಲ, ನಿನ್ನ ಅಡ್ರೆಸ್, ಹೆಸರ, ವಿಳಾಸ?
ಓ ಪಕ್ಕದ ಮನಿ ಪಾರವ
ಏ ಪಾರವಲ್ಲೋ ಮಗನ, ಫಾರ್ಮ್ ಫಾರ್ಮ್
ಕೋಳಿ ಫಾರಂ.
ಎಲ್ಲಿ ಹೌದಲೇ ನಿನ್ನ ಅಡ್ರೆಸ್, ಹೆಸರು, ಚೀಟಿ ಚೀಟಿ.
ಚೀಟಿ ಹಂಗೇಳು ಬೋಸುಡಿಗೆ.
ಹಾ ತಾಯಿ ಮಗನ ನೋಡೋಣ ನಿನ್ನ ಹೆಸರ, ನಿನ್ನ ಅಲ್ಲ ತಂದಿ ಇದೆಲ್ಲ ಹೆಸರು ಗೊತ್ತಿಲ್ಲ ಅಂತ ಬರ್ತೀಯಲ್ಲಿ, ನಿನ್ನ ಹೆಸರು ಅಂತ ಬರಿಬೇಕು.
ಹೆಸರು ಗೊತ್ತಿಲ್ಲ ಲೇ ಮಗನ, ನೀನು ಬರಿಬೇಕಾಗಿತ್ತದ್ರ ನಿನ್ನ ಹೆಸರು ಅಂತ ಬರ್ದಿದ್ರೆ ನನ್ನ ಹೆಸರು ಬರ್ತಿದ್ದೀನಿ.
ಹಾ ಏನಂತ? ಹಾ ಹ್ಞೂ ಹೌದು,
ಯಾರ ಹೆಸರು ಕೇಳಿದ್ ಅವನಿಗೆ ಗೊತ್ತು, ಅದಕ್ಕ ಬರ್ದಿಲ್ಲ.
ಹೋಗ್ಬಿಡು. ಇದೇನ ಲಿಂಗ ಇದೆ ಅಂತ ಬರ್ತೀಯಲ್ಲಿ?
ಮನಿ ಒಳಗ ಲಿಂಗ ನೋಡ್ರಿ ಏನ್ ಚಲೋ ಐತಿ.
ಹ್ಞೂ ಹ್ಞೂ
ಮನಿ ಒಳಗ ಲಿಂಗ ಐತ್ರಿ, ಮನಿ ಮುಂದ ಬಸ್ಲಿಂಗ ಅದಾನ್ರಿ, ನೋಡ್ತೀರೇನ್ರಿ ಬಸ್ಲಿಂಗ?
ಹೌದು. ಹ್ಞೂ
ಎಷ್ಟು ಜನ ಬಸ್ಲಿಂಗ ನೋಡಿದ್ರಿ ಒಪ್ಪ ಇಲ್ಲಿ?
ಲೇ ಮಗನ, ಲಿಂಗ ಅಂದ್ರ ಅದಲ್ಲ, ಲಿಂಗ ಅಂದ್ರ ಸ್ತ್ರೀಲಿಂಗೋ ಪುರ್ಲಿಂಗೋ ನಪಸಕ್ಲಿಂಗೋ ಗಂಡು ಹೆಣ್ಣು ಅಂತ ಬರಿಬೇಕ ಮಗನ.
ನೀವು ಬರಿಬೇಕಾಯ್ತ್ರಿ.
ಏನಂತ?
ಲಿಂಗ ಅಂದ್ರೆ ಸ್ತ್ರೀಲಿಂಗೋ ಪುಲ್ಲಿಂಗೋ ನಪುಂಸಕಲಿಂಗೋ ಗಂಡು ಹೆಣ್ಣು, ನಾನು ನಿಮ್ಮ ಮಗಳು
ಹ್ಞೂ ಐ ಮಗನ
ಬರ್ದಿದ್ರೆ ನಾನು ಬರ್ತಿದ್ರೆ ಸರ್ವಿಸ್
ಹೋಗ್ಲಿ ಬಿಡು. ಈಗ ಒಂದೆರಡು ಪ್ರಶ್ನೆ ಕೇಳ್ತಾನೆ, ಕರೆಕ್ಟಾಗಿ ಉತ್ತರ ಕೊಡ್ತಿ?
ಎರಡ ಕೇಳ್ರಲ್ಲ, ನಾನೇ ಸಿಂಪಲ್ ಆಗಿ ಹೇಳ ಮಗಣ್ಣ.
ಹಾ, ಸಿಂಪಲ್ ಪ್ರಶ್ನೆ. ಹೌದಲ್ಲ?
ಹೌದು.
ಗಾದೆ ಮಾತಂದ್ರೆ ಏನು ಹೇಳು?
ಏನು
ಗಾದೆ ಮಾತಂದ್ರೆ ಏನು?
ಗಾದೆ ಮಾತಂದ್ರೆ ಏನು?
ಹಾ, ಏ ಕೆಲಸ ಅವಂಗ ಬೇಕೋ ನಿನಗೆ ಬೇಕೋ ಮಗನ?
ಪಾಪ ಆ ಹುಡುಗ ಹೇಳ್ತಾನ್ರಿ ಗಾದೆ ಮಾತಂದ್ರೆ. ಗಾದೆ ಮಾತು
ಹಾ ಹಾ ಹೊಡದ್ನಲ್ಲ.
ಇದು ಇವನ್ ಸಲಯಾಗ ಹೇಳ್ತೀನಿ ಇವತ್ತು.
ಹಾ
ಹೊಸ್ದಾಗಿ ಮದುವೆ ಆಗಿರ್ತಾರೆ, ಚಿಲ್ಕ ಹಾಕ್ತಾರೆ, ಕೋಡ್ಯಾಗ ಹೋಗ್ತಾರೆ, ನಡ್ಕೊಂತ ಹೋಗಿ
ಹಾ ಹ್ಞೂ ಹ್ಞೂ ಏನ ಮಗನ?
ಸರಿ ನಡ್ಕೊಂತ ಹೋಗಿ ಗಾದಿ ಮೇಲೆ ಕುಂತು ಗದ್ದು ಗುದ್ದು ಗದ್ದು ಗುದ್ದು ಗದ್ದು ಗುದ್ದು
ಹಾ ಹ್ಞೂ ಹ್ಞೂ ಏಯ್ ಏನಾದ ಮಗನ?
ಮಾತಾಡದ ಗಾದಿ ಮಾತಂತಾರ ಅಂತ ಹೇಳಕ್ ಬಂದಿರಿ ನಾ.
ಅಲ್ಲ ಮಗನ, ಹೋಗ್ಲಿ ಬಿಡಪ್ಪ. ಈ ಸಂಧಿ ಅಂದ್ರೆ ಏನು ಹೇಳೋಣ?
ಸಂಧಿ ಅಂದ್ರೆ ಮತ್ತೆ ಈಟ ಪ್ರಶ್ನೆ.
ಹಾ, ಆಟ ಪ್ರಶ್ನೆಗೆ ಉತ್ತರ ಕೊಡ ಅಂದ್ರೆ ನೀ ಕರೆಕ್ಟಾಗಿ ಉತ್ತರ ಕೊಟ್ರೆ ಫ್ಯಾಕ್ಟ್ರಿ ಕೆಲಸಕ್ಕೆ ಕರ್ಕೋತೀನಿ.
ಸಂಧಿ ಅಂದ್ರೆ ಏನು ಸರ?
ಹಾ
ಎರಡು ಸಂದ್ರೆಗಿನ ನಡಬರ್ಕ ಹಂದಿ ಅದು ಹೋಗಕ ಸಂಧಿ ಅಂತಾರಿ.
ಹ್ಞೂ ಹ್ಞೂ ನೀವಾದ್ರ ಮತ್ತು ನಾವಾದ್ರ
ಮಂದಿ ಹಂದಿ ತಂದಿ.
ಲೇ ಮಗಳ ಬಾಲೆ, ಎಲ್ಲಿ ಅವ್ನು ಗಂಟೆ ಬಿದ್ದೆ ಮಗನ. ಹೋಗಿ ಒಂದು ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತೇನೆ.
ನಾಟಕ ಡೈಲ್ ನಾಟಕನಾಗ ಭಾರಿ ಫೇಮಸ್ ರೀ.
ಹಾಂ ಹಾಂ ಹೌದಲ್ಲ?
ಹಾ,
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ,
ಏ ಮಗನ, ಶಿವರಾತ್ರಿ ಮೊನ್ನೆ ಮುಗಿದೈತಿ. ಸತ್ಯವಾನ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ
ಏ ಬಾಯ್ ಐತಿ ಏನೈತಿ ಮಗನ, ಹೋಗ್ಲಿ ಬಿಡು. ಅದ ರಾತ್ರಿ ಆ ನಾಟಕದ ನೀ ಹೆಣ್ಪಾತ್ರ ಮಾಡ್ಬೇಕು.
ಹೆಣಪಾತ್ರ.
ಹಾ ಏ ಅಲ್ಲ, ಹೆಣ್ಪಾತ್ರ.
ಹಾ
ಹಾ, ಈಗ ನೀನ ಸತ್ಯವನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ಹ್ಞೂ ಸರ್. ಗಂಡ ಸತ್ತ ಬಿದ್ದ ಎಲ್ಲದವನು ಬಾಡನಿಗೆ.
ಹಾ ಏ ಬರ, ಯಾರೋ ಒಬ್ರು ಹುಡುಗಿ ಎದ್ದು ಬರ. ಏ ಬರ, ಒಬ್ಬ ಬರ, ಯಾರು ಬರ್ತಿ ಬರ. ಏ ಬರ ಬರ, ಏನು ಮಾಡಿದ್ರು ಬರ. ಏ ಒಬ್ಬ ಬರ, ಏ ಬರ ಬರ, ನೀನ ಬರ. ಹಾ ಬರ, ಹುಲಿ. ಹಾ ಹುಲಿ ಬಂತು ಇಲ್ಲಿ ಹತ್ತ ಮೇಲ. ಏನೋ ಹೆಸ್ರ? ಗಣೇಶ್. ಏ ಗಣೇಶ್ ಒಂದ್ಸರಿ ಜೋರಾದ ಚಪ್ಪಾಳೆ ಕೊಡ್ರಿ. ಏ ಶಬಾಷ್ ಗಣೇಶ, ಅಡ್ಡ ಮಣ್ಕೋ ಇಲ್ಲಿ, ಮಣ್ಕೋ ಅಡ್ಡ. ಹಾ ಶಬಾಷ್, ಕೈ ಇಲ್ಲಿ ಎದಿ ಮ್ಯಾಗ ಇಟ್ಕೋ. ಹಾ ಕಣ್ಣು ಮುಚ್ಚಿ, ನೀ ನಾಟಕದ ಸತ್ತಿ.
ಇವ ನಿನ್ನ ಗಂಡ.
ನನಗಿನ್ ಸಣ್ಣ ಮದನಲ್ಲ ನನ್ನ ಗಂಡ.
ಏ ಹಂಗತಿ ಇಟ್ಕೋರೋ,
ಇಟ್ಕೊಂಡ್ರ ಮಂದಿ ಸರಿ ಇಲ್ಲೋಪ್ಪ.
ಹಂಗಲ್ಲ, ತಿಳ್ಕೊ ತಿಳ್ಕೊ.
ಹಂಗೆ ಅಣ್ಣ ಜಿಪ್ ಹಾಕಿಲ್ಲ ನಮ್ಮಣ್ಣ.
ಹಾಂ ಲೇ ಗಣೇಶ, ಜಿಪ್ ಹಾಕೋಲಿ. ಹಾಂ ಹಾಕೋ, ಹಾಕೊಂಡ ನಾನು.
ಮ್ಯಾಲೆ ಬಂತೀಗ.
ಏ ಎಳ್ಕೊಳ್ರಿ ಮ್ಯಾಲ. ಹಾಂ ಆತ ಅಲ್ಲಿ ಬಿಡು, ಎಲ್ಲ ಬಿಟ್ಟು ಕಣ್ಣು ಅಲ್ಲಿ ಯಾಕೆ ನಿಂದು?
ಹೌದು, ಮತ್ ನಾವು ಹೆಣ್ಣು ಪಾತ್ರ ಮಾಡ್ತಿರ್ತೀವಲ್ಲ ಮಾಮ, ಕಣ್ಣು ಅಲ್ಲಿಗೆ ಹೋಗ್ತಾವ ನಮ್ಮ.
ಹೋಗ್ಲಿ ಬಿಡು. ಈಗ ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ.
ಕಣ್
ನಗಬೇಡಲ್ಲೇ ನೀ ಸಾತಿ. ಹಾಂ, 1 ಲಕ್ಷ ಕೊಟ್ಟು ಕೇಳ.
ಆಗಲ್ರಿ ಮಾಮ, ಇವತ್ತು ಜಾತ್ರೆ ಐತಿ, 50 ರೂಪಾಯಿ ಕೊಡು ಪುಗ್ಗ ತಗೊಂತಂದ್ರ ಅವನ ಕೊಟ್ಟಿಲ್ಲ, ನಿನಗೆ ಲಕ್ಷ ಕೊಳ್ಳು ಬಾಡ್ಯಾ.
ಯಾಕೋ ಲಕ್ಷ ಅಂದ್ರೆ ರೊಕ್ಕಲ್ಲೋ, ಗಮನವಿಟ್ಟು ಕೇಳು.
ಹಂಗೇಳು.
ಹಾಂ ಕೇಳು, ಒಂದು ಡೈಲಾಗ್ ಬರ್ತೈತಿ ಈಗ.
ಏನು?
ಅಸ್ಲತ್ರೋಹೋ ವಿಸ್ಲತ್ರಹ.
ಇಲ್ಲಿ ಒತ್ರು ಇಲ್ಲಿ ಒತ್ರು.
ಲೇ ಎಲ್ಲಿ ಅವದಿಲಿ ಬಿಡಲೇ, ಹೋಗ್ಲಿ ಬಿಡ. ಗಂಡ ಸತ್ತಾನ ಒಂದು ಸ್ವಲ್ಪ ಕಣ್ಣಾಗ ನೀರು ಬರ್ತಾವು.
ನೀರ ಕಣ್ಣ ತೆಗಿತೀನಲ್ರಿ.
ಹಾಂ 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 ತೆಗಿ ನೋಡು, ಗಂಡ ಸತ್ತಾನ ಹೆಂಗೆ ಅಳತಿ ನೋಡ್ತಾನು. ಫೀಲ್ ಕೊಡು, ಫೀಲ್ ಮೊದಲೇ ಫೀಲ್.
ಫೀಲ್ ಫೀಲ್
ಹಾಂ ಒಂದನೇ ಫೀಲ್ ಹೆಂಗೆ ಕೊಡ್ತೀನಿ ನೋಡುನು. ಗಂಡ ಸತ್ತಾನು ಹೆಂಗೆ ಅಳತಿ.
ಒಂದನೇದು ಎಷ್ಟು ಬೇಕು ನೋಡ್ರಿ ಸರ್.
ಹಾಂ ಹಾಂ ಕೊಡು, ನೀ ಫೀಲ್ ಕೊಡು, ನಾನು ತಗೋತೀನಿ. ಎಷ್ಟು ಬೇಕಾ? ಏಯ್ ಅಷ್ಟು ಬೇಡ, ನಾವು ಇಷ್ಟ ಇಟ್ಟೆ ಇಟ್ಟೆ. ಹಾಂ ಸಾಕು. ಗಂಡ ಸತ್ತಾನು ಹೆಂಗೆ ಅಳತಿ ಹೇಳು.
ಅಯ್ಯಯ್ಯೋ ನನ್ನ ಗಂಡ, ನಿನ್ನೆ ನಿನ್ನೆ ಚಲೋ ಇದ್ದಲ್ಲ, ಇವತ್ತು ನೋಡಿ
ಗಣೇಶ ಗಣೇಶ ಏನಾರ ನೋಡಿ ಅಂಜಿ ಗಿಂಜಿಯ.
ಏನಾರ ನೋಡಿ ಏನ್ ಅನ್ಸ್ತಾನೋ. ಇಲ್ಲಿ ಹೇಳಪ್ ಮಕ್ಕ ಒಳಗು ಕೈ ಕೈ ಮೇಲೆ ಮಾಡ.
ಏ ಅಪ್ಪಿ ಅಲ್ಲ, ಗಂಡ ಗಂಡಲಿ ಅಮ್ಮ.
ಒಳಗ ಕರಿ ಗುಲಾಬ್ ಜಾಮೂನ್ ಇಟ್ಟೀನಿ, ಆಮೇಲೆ ಕೊಡ್ತೀನಿ ಅವನಿಗೆ.
ಹಾಂ ಹ್ಞೂ
ಇಲ್ಲ ನಿನಗೆ ಕೊಡ್ಲಿ ಆಮೇಲೆ. ಅಯ್ಯಯ್ಯೋ ನನ್ನ ಗಂಡ, ನಗಬೇಡ, ಮೂಡ ಹೋಗುತ್ ನೋಡ ನನಗೆ ಹಳದ ಗಪ್ ಮಕ್ಕಬೇಕು. ಅಯ್ಯಯ್ಯೋ ನನ್ನ ಗಂಡ, ಇನ್ನ ನನಗ ಗಂಡ ಅಂತ ಯಾರಿಗೆ ಕರೀಲಿ ನನ್ನ ಗಂಡ. ಅಯ್ಯೋ ದಿವಸ ಎರಡೆರಡು ಸೀರೆ ತಗೊಂಬ.
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ತಿನ್ನಿಸ್ತಿದ್ದೆ.
ಇದು ಯಾರು ಹೇಳಿದ್ರಿ ನೀನು?
ಅನ್ನಿತ್ತಲ್ಲ ಅಣ್ಣ ಅವ ಅದು.
ಯಾಕೋ ಅಣ್ಣ ಬರೀ ಇಂಥದನ್ನ ಯಾರ್ಯಾರ ಮನೆಗೆ ಏನೇನ್ ತಿನ್ನಿಸ್ತಾರ ಅಂತೇಳಿ ಕದ್ದ ಅಣಿಗೆ ಹಾಕದನ ಅವೆಲ್ಲ ಬಿಡ್ಬೇಕಪ್ಪ. ಅಣ್ಣ ನೀ ಹೇಳಿದ್ ಕರೆಕ್ಟ್ ಐತಿ. ದಿವಸ ರಾತ್ರಿ ಆಗಿದ್ರೆ ಅಡ್ಯಾಡ ಬಾಳೆಹಣ್ಣು ತಿನ್ನಿಸ್ತಿದ್ದೆಲ್ಲ ನನ್ನ ಗಂಡ, ಇನ್ನು ನನಗ ಬಾಳೆಹಣ್ಣು ತಿನ್ನಿಸಾರ ಯಾರು? ಯವ್ವ ಹೆಣ್ಮಗಳದಿದಿ, ಕೈ ಎತ್ತುತ್ತಿದ್ಯಲ್ಲ ನೀನ. ನಾನಂತ ಇಟ್ಟದ ಯವ್
ಓಯ್ ಹೋಗ್ಲಿ ಬಿಡು ಪಾಪ, ಹುಡುಗನ ಅಲ್ಲೇ ಮನಗಿಸಿ. ಹೇಳೋ ಗಣೇಶ ಹೇಳು. ಏ ಚಪ್ಪಾಳೆ ಕೊಡ್ರಪ್ಪ ಗಣೇಶಿಗೆ. ಶಬಾಷ. ಏ ಅದ್ಭುತ ಭಾರಿ ಮಾಡ್ತಿಲ್ಲ ಮಗನ.
ಮೊಟ್ಟ ಬಾಡ್ರಿ, ಸ್ಟೀಲ್ ಬಾಡಿ ಐತಿ.
ಯಾಕೋ ಇದು ಅದಂಗ
ಆ ಮೊನ್ನೆ 80 ಲಾರಿ, 90 ಬೈಕ್, 180 ಬಸ್ ಹೋಗ್ಯಾವ.
80 ಲಾರಿ, 90 ಬೈಕ್, ಈ ಬಾಡಿ ಮ್ಯಾಗ.
ಹೌದು, ಏನಾಗಿಲ್ಲ.
ಆದ್ರೂ ಏನೂ ಆಗಿಲ್ಲ. ಅವೆಲ್ಲ ಎಲ್ಲಿ ಹೊಂಟಿದ್ದು?
ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಂಟಿದ್ದು.
ಮತ್ ನೀ ಎಲ್ಲಿದ್ದಿ?
ಬ್ರಿಡ್ಜ್ ಕೆಳಗೆ ಕುಂತ್ಕೊಂಡು ಕುಡಿಯಾಕ ಕುಂತಿದ್ದೆ ನಾನು.
ಅಲ್ಲ ಮಗನ, ಏನು ಅದ್ಭುತ ಹುಟ್ಟಿದ್ದೆವು ಮಗನ. ಹೋಗ್ಲಿ ಬಿಡು, ಮನೆ ಗೋವಾಕ್ ಹೋಗಿದ್ದೆ, ಅದಕ್ಕೆ ಹೋಗಿದ್ದಿ?
ಸರ್.